ಇಂದು ಯಾರೆಲ್ಲ ಮಕ್ಕಳು ಆದರ್ಶ ವಿದ್ಯಾಲಯಗಳ 6ನೇ ತರಗತಿ ದಾಖಲಾತಿ ಪ್ರವೇಶ ಪರೀಕ್ಷೆ ಬರೆದಿದ್ದಿರಲ್ಲ, ಅವರಿಗೆಲ್ಲ ಶುಭಾಶಯಗಳೊಂದಿಗೆ ಈಗೇನು ಮಾಡೋಣ, ವಿಜ್ಞಾನ ಪ್ರಶ್ನೆಗಳ ಉತ್ತರ ನೋಡೋಣ್ರಿ. ಇಲ್ಲಿ ನೋಡ್ರಿ, ವರ್ಷನ್ ಡಿ ಐತಿ ನೋಡ್ರಿ. ಈ ವರ್ಷನ್ ಡಿದು ಏನೈತಿ, ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಉತ್ತರಗಳನ್ನು ನೋಡ್ತಾ ಹೋಗೋಣ್ರಿ. ಹಾಂ ರೀ, ಸಂಭವೀಯ ಉತ್ತರಗಳು ರೀ. ಯಾರೆಲ್ಲ ಮೊದಲೇ ಬಾರಿಗೆ ನನ್ನ ಚಾನಲ್ ನೋಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿರಿ, ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಬನ್ನಿ ನೋಡೋಣ ವಿಜ್ಞಾನ. ನೋಡ್ರಿ, ನಿಮ್ದು ಡಿ ವರ್ಸನ್ಸ್ ಪೇಪರ್ ಇದ್ದಾವೆ ನೋಡ್ರಿ. ವಿಜ್ಞಾನ. ಡ್ರಾಸೆರಾ ಈ ಕಾರಣಕ್ಕಾಗಿ ಕೀಟಗಳನ್ನು ಅವಲಂಬಿಸಿದೆ. ಆಪ್ಷನ್ ಸಿ ಕರೆಕ್ಟ್ ನೋಡ್ರಿ, ನೈಟ್ರೋಜನ್. ಅದೇ ರೀತಿ ಎರಡನೇದು ನೋಡ್ರಿ, ನೀರು ತುಂಬಿದ ಗಾಜಿನ ಜಾಡಿಗೆಯೊಳಗೆ ಮರದ ತುಂಡು ತೇಲಲು ಕಾರಣ ಸಾಂದ್ರತೆ ನೋಡ್ರಿ. ಆಪ್ಷನ್ಸ್ ಬಿ is correct ಉತ್ತರ. ಅದೇ ರೀತಿ ನೋಡ್ರಿ ಮೂರನೇದು, ವಿಲೀನಗೊಳ್ಳುವ ವಸ್ತುಗಳನ್ನು ಗುರುತಿಸಿ. ವಿಲೀನ ಅಂದ್ರೆ ಅದ್ರಾಗ ಸೇರ್ಪಡೆ ಆಗೋದು, ಕರಗಂಥ ವಸ್ತುಗಳು ನೋಡ್ರಿ. ಕಬ್ಬಿಣ, ಕಲ್ಲು, ಮರಳು ವಿಲೀನ ಆಗೋದಿಲ್ಲ ರೀ. ಸಕ್ಕರೆ ಐತಿ ನೋಡ್ರಿ, ಡಿ ಆಪ್ಷನ್ಸ್ is correct ನೋಡ್ರಿ. ಅದೇ ರೀತಿ ನೋಡ್ರಿ ನಾಲ್ಕನೇ ಪ್ರಶ್ನೆ, ಅಣುವಿನಲ್ಲಿರುವ ಪರಮಾಣುಗಳ ಸಂಖ್ಯೆಯನ್ನು ಸಂಕೇತದ ಮೂಲಕ ಸೂಚಿಸುವುದು ನೋಡ್ರಿ. ಆಪ್ಷನ್ಸ್ ಎ ಕರೆಕ್ಟ್ ಉತ್ತರ ನೋಡ್ರಿ, ಅಣುಸೂತ್ರ. ಅದೇ ರೀತಿ ನೋಡ್ರಿ ಐದನೇದು, ಪೆಟ್ರೋಲ್ ಮತ್ತು ಡೀಸೆಲ್ಗೆ ಬದಲಾಗಿ ಬಳಸುವ ಇಂಧನ ನೈಸರ್ಗಿಕ ಅನಿಲ ನೋಡ್ರಿ. ಅದೇ ರೀತಿ ನೋಡ್ರಿ, ಕಲುಷಿತ ನೀರಿಂದ ಬರುವ ರೋಗ. ಡಿ ಆಪ್ಷನ್ಸ್ ಕರೆಕ್ಟ್ ನೋಡ್ರಿ, ಮಲೇರಿಯಾ ರೋಗ. ಶಿಲೆಗಳಿಂದಾಗುವ ಭೂಮಿಯ ಮೇಲ್ಪದರ ಏನಂತ ಕರೀತಾರೆ ನೋಡ್ರಿ. ಸಿ ಶಿಲಾಗೋಳ. ಆಪ್ಷನ್ಸ್ ಕರೆಕ್ಟ್ ನೋಡ್ರಿ. ಎಂಟನೇದು ನೋಡ್ರಿ, ಗುಂಪಿಗೆ ಸೇರದ ಬೆಳೆ ಗುರುತಿಸಿ. ಜೋಳ, ಗೋಧಿ, ಭತ್ತ, ಕಬ್ಬು. ಕಬ್ಬು ಸರಿಯಾದ ಉತ್ತರ ನೋಡ್ರಿ. ಅದೇ ರೀತಿ ನೋಡ್ರಿ ಒಂಬತ್ತನೇದು, ದ್ರವ ರೂಪದ ಧಾತುವನ್ನು ಗುರುತಿಸಿ. ಆಪ್ಷನ್ ಸಿ ಕರೆಕ್ಟ್ ಉತ್ತರ ನೋಡ್ರಿ, ಪಾದರಸ.
ರಾಷ್ಟ್ರೀಯ ಅರಣ್ಯ ನೀತಿ ಪರಿಷ್ಕರಿಸಿದ ವರ್ಷ ಯಾವ್ದು ನೋಡ್ರಿ? 1988. ಅದೇ ರೀತಿ ನೋಡ್ರಿ, 11ನೇದು, ಸಸ್ಯಗಳ ಆಹಾರ ತಯಾರಿಕೆಯಲ್ಲಿ ಉತ್ಪತ್ತಿಯಾಗುವ ಪದಾರ್ಥ? ಆಪ್ಷನ್ಸ್ ಬಿ ಗ್ಲುಕೋಸ್ ನೋಡ್ರಿ. ಸೌರಶಕ್ತಿಯನ್ನು ಬಳಸಿ ಕೆಲಸ ನಿರ್ವಹಿಸುವ ಸಾಧನ? ಸೌರವಲೆ. 12ನೇದು ನೋಡ್ರಿ, ಸಿ ಸೌರವಲೆ ಕರೆಕ್ಟ್ ರೀ. ನೋಡ್ರಿ, 13ನೇದು, ಕಲ್ಲಿದ್ದಲು ನಿರ್ಮಾಣಗೊಳ್ಳಲು ಅವಶ್ಯವಾದ ಅಂಶ? ಹೆಚ್ಚಿನ ಉಷ್ಣತೆ ಮತ್ತು ಹೆಚ್ಚಿನ ಒತ್ತಡ ಇದ್ದಿದ್ದು ಕರೆಕ್ಟ್ ನೋಡ್ರಿ. ಬಿ ಕರೆಕ್ಟ್ ಉತ್ತರ ನೋಡ್ರಿ. ಅದೇ ರೀತಿ ನೋಡ್ರಿ, ವಾಯುವಿನಲ್ಲಿ ಆಕ್ಸಿಜನ್ ಪ್ರಮಾಣ ಎಷ್ಟು ಅಥವಾ ಪ್ರಮಾಣ ಕೇಳ್ಯಾನ್ರಿ. ಆಪ್ಷನ್ ಸಿ 21% ಇದ್ದಿದ್ದು ಕರೆಕ್ಟ್ ನೋಡ್ರಿ. ಅದೇ ರೀತಿ ನೋಡ್ರಿ, 15ನೇದು, ಅಣೆಕಟ್ಟಿನ ಬಾಗಿಲುಗಳ ಮೂಲಕ ಹರಿಯುತ್ತಿರುವ ನೀರು ಈ ಶಕ್ತಿಗೆ ಉದಾಹರಣೆಯಾಗಿದೆ. ಯಾವ ಶಕ್ತಿಗೆ ಅಂದ್ರೆ ಚಲನ ಶಕ್ತಿಗೆ ಉದಾಹರಣೆಯಾಗಿದೆ ನೋಡ್ರಿ. ಡಿ ಆಪ್ಷನ್ಸ್ ಕರೆಕ್ಟ್ ಉತ್ತರ. ಲಾಸ್ಟ್ ನೋಡ್ರಿ, 16ನೇ ಕ್ವಶನ್, ನೀರಿನ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನುಪಾತ? ಆಪ್ಷನ್ ಸಿ ಕರೆಕ್ಟ್ ನೋಡ್ರಿ, 2:1. ಈಗೆಲ್ಲ ನೋಡಿದ್ರೆ ಆದರ್ಶ ವಿದ್ಯಾಲಯ ವಿಜ್ಞಾನದ ಸಂಭವನೀಯ ಉತ್ತರಗಳು ನೋಡ್ರಿ. ಮತ್ತು ಮುಂದಿಂದು ಕನ್ನಡ, ಗಣಿತ, ಇಂಗ್ಲೀಷ ಅವು ನೋಡೋಣತ್ರಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗ್ಯದ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವಿಡಿಯೋವರೆಗೆ ಎಲ್ಲರಿಗೆ ನಮಸ್ಕಾರ.